ನಮ್ಮ ಸತತ್ ಭಾರತ್ ಸರ್ಜಾಪುರ ಸಿಟಿಸನ್ಸ್ ಫೋರಂ ವತಿಯಿಂದ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಆ, ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ.
ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಸತತ್ ಭಾರತ್ನ ಸರ್ಜಾಪುರ ಸಿಟಿಜನ್ಸ್ ಫೋರಂ ವತಿಯಿಂದ ನೂತನವಾಗಿ ಉಚಿತ ಆರೋಗ್ಯ ಸೇವಾ ಕೇಂದ್ರ ಪ್ರಾರಂಭಗೊಂಡಿದ್ದು, ಇನ್ನು ಈ ವೇಳೆ ಸರ್ಜಾಪುರ ಸಿಟಿಜನ್ ಫೋರಂನ ಅಧ್ಯಕ್ಷರಾದ ಸರ್ಜಾಪುರ ಭರತ್ ಗೌಡರು ಮಾತನಾಡಿ, ಇವತ್ತಿನ ಖಾಸಗಿ ಆಸ್ಪತ್ರೆಗಳು ವ್ಯಾಪಾರ ಕೇಂದ್ರಗಳಾಗಿದ್ದು ಜನ ಸಾಮಾನ್ಯರು ಉಚಿತವಾಗಿ ಚಿಕಿತ್ಸೆ ಪಡೆದುಕೊಳ್ಳುವುದು ಸಾಧ್ಯವಾಗದ ಮಾತು. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಆರೋಗ್ಯ ಸೇವೆಯನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ಸರ್ಜಾಪುರ ಸಿಟಿಸನ್ಸ್ ಫೋರಂ ಮತ್ತು ಹಲವು ಎನ್ಜಿಒ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಉಚಿತ ಆರೋಗ್ಯ ಸೇವಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ಇನ್ನು ಉಚಿತ ಆರೋಗ್ಯ ಸೇವಾ ಕೇಂದ್ರದಲ್ಲಿ ಎಲ್ಲ ರೀತಿಯಾದ ಕಾಯಿಲೆಗಳಿಗೆ ನುರಿತ ವೈದ್ಯರಿಂದ ಉಚಿತವಾಗಿ ಚಿಕಿತ್ಸೆ ನೀಡುವುದರ ಜೊತೆಗೆ ಉಚಿತವಾಗಿ ಔಷಧಿಗಳನ್ನು ಸಹ ನೀಡಲಾಗುವುದು. ಸಾರ್ವಜನಿಕರು ಕೇವಲ ಐವತ್ತು ರೂಪಾಯಿ ಮಾತ್ರ ಸಂದಾಯ ಮಾಡಬೇಕು. ಸರ್ಜಾಪುರ ಸುತ್ತಮುತ್ತಲಿನ ಭಾಗದ ಜನರು ಈ ಸೇವೆಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಸಿಟಿಸನ್ ಫೋರಂ ಪದಾಧಿಕಾರಿಗಳು ಮತ್ತು ಎನ್ಜಿಒ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸಿದರು.
ನಮ್ಮ ಸತತ್ ಭಾರತ್ ಸರ್ಜಾಪುರ ಸಿಟಿಸನ್ಸ್ ಫೋರಂ ವತಿಯಿಂದ ಆ, ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಆ, ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ಈ ಈ ಮನುಷ್ಯನಿಗೆ ಮೊದಲಿಗೆ ಬೇಕಾಗಿರೋದು ಒಂದು ಆರೋಗ್ಯ ಮತ್ತು ವಿದ್ಯೆ. ಇವೆರಡೂ ಇವತ್ತು ಸೇವಾ ಪರಿವಿಧಿಯಲ್ಲಿರಬೇಕಾಗಿತ್ತು. ಆದರೆ ಇವತ್ತು ಅದೊಂದು ದೊಡ್ಡ ದುಡ್ಡು ಮಾಡುವಂಥ ಸಂಸ್ಥೆಗಳಾಗಿ ಇಡೀ ದೇಶದಲ್ಲಿ ಬೆಳೆದ್ಬಿಟ್ಟಿದೆ. ಆದರೆ ನಾವು ಇಲ್ಲಿರುವಂಥ ಏನು ಸರ್ಜಾಪುರ ಸಿಟಿಸನ್ಸ್ ಫೋರಮ್ನವರು ಅನೇಕ ದಾನಿಗಳ ಸಹಕಾರದೊಂದಿಗೆ ಆ, ಒಂದು ಆರೋಗ್ಯ ಸೇವಾ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅಂತ ನಿಶ್ಚಯ ಮಾಡಿ ಅದಕ್ಕೊಂದು ಒಳ್ಳೆಯ ಸಂದರ್ಭ ಇವತ್ತು ಕೈಗೊ ಕೂಡಿ ಬಂದಿದೆ. ಅದಕ್ಕೆ ಸ್ಟಾಲ್ ಕ್ಯೂರ್ ಮೆಡಿಕಲ್ ಮ್ಯಾನೇಜ್ಮೆಂಟ್ನವರು ಏನು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಇದೆ, ಅದು ಅವ್ರು ನೋಡ್ಕೋತಾರೆ. ಆ, ಇದು ಸರ್ಜಾಪುರ ಸಿಟಿಸನ್ಸ್ ಫೋರಮ್ನ ಒಂದು ಇನಿಷಿಯೇಟಿವ್. ಇದು ಎಂ, ಇಲ್ಲಿಗೆ ಬರುವಂಥ ಯಾವುದೇ ರೋಗಿ ಇರ್ಬೋದು, ಯಾವುದೇ ಆ, ವ್ಯಕ್ತಿ ಇರ್ಬೋದು, ಕೇವಲ ಐವತ್ತು ರೂಪಾಯಿಗಳ ಶುಲ್ಕವನ್ನು ಕೊಟ್ಟು ಆ, ಎಲ್ಲ ರೀತಿಯ ಸೇವೆಗಳನ್ನು ಇಲ್ಲಿ ಪಡ್ಕೊಬೋದು. ಇದೊಂದು ಡೇ ಕೇರ್ ಸೆಂಟರ್ ಆಗಿರ್ತದೆ, ಒಂದು ಕ್ಲಿನಿಕ್. ಇಲ್ಲಿಗೆ ಒಂದು M B B S F N I C ಮಾಡಿರುವಂಥ ಡಾಕ್ಟರ್ ಡೈಲಿ ಇರ್ತಾರೆ. ಮತ್ತು ಎವ್ರಿ ಆಲ್ಟರ್ನೇಟಿವ್ ಡೇ ಒಬ್ಬ ಸ್ಪೆಷಲ್ ಕನ್ಸಲ್ಟೇಷನ್ ಡಾಕ್ಟರ್ಸು ಇರ್ತಾರೆ ಇಲ್ಲಿ. ಆರ್ಥೋಪೆಡಿಷನ್ ಇರ್ಬೋದು, ಪಿಡಿಯಾಟ್ರಿಷಿಯನ್ ಇರ್ಬೋದು, ಗೈನಕಾಲಜಿಸ್ಟ್ ಇರ್ಬೋದು, ಆಪ್ಥಮಾಲಜಿಸ್ಟ್ ಇರ್ಬೋದು, ಹೀಗೆ ಅನೇಕ ಆ, ಏನು ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ ಕೂಡ ಇರ್ತದೆ. ಎಲ್ಲದಕ್ಕೂ ಸೇರಿ ಕೇವಲ ಐವತ್ತು ರೂಪಾಯಿ ಮಾತ್ರ ಚಾರ್ಜ್ ಇರ್ತದೆ. ಚಾರ್ಜ್ ಏನಕ್ಕೆ ಅಂದರೆ ಉಚಿತವಾಗಿ ಕೊಡೋದು ಬೇಡ, ಮತ್ತು ಅವರಿಗೆ ಆ ಡಿಗ್ನಿಟಿ ಕೂಡ ಇರಬೇಕು, ಅವ್ರಿಗೆ ಅದೊಂದು ಬೆಲೆ ಕೂಡ ಇರಬೇಕು ಅನ್ನೋದು ದೃಷ್ಟಿಯಿಂದ. ಅಡ್ಮಿಟ್ ಆದರೆ ಆ ಅಡ್ಮಿಟ್ಗೆ ಆಗುವಂಥ ಏನೇ ಮೆಡಿಸಿನ್ಸ್ ಇದ್ರೂ ಅದು ಕೂಡ ಉಚಿತ ಇರ್ತದೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ತಿಂಗಳಿಗೊಂದ್ಸಲ ಕನ್ಸಲ್ಟೇಷನ್ಗೆ, ಏನು ನಮ್ಮ ಜಯದೇವದ ಹೃದ್ರೋಗ ತಜ್ಞರು ಹಾಗೂ ಇವತ್ತು ಎಂ ಪಿ ಆರ್ ಇದ್ದಾರೆ, ಅವರು ಕೂಡ ತಿಂಗಳಿಗೊಂದ್ಸಲ ಇಲ್ಲಿ ಬರ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ಡಾಕ್ಟರ್ ರಮಣಾರಾವ್ ಅವರು ಬರ್ತಾರೆ.
ಹೀಗೆ ಅನೇಕರು ಮತ್ತು ಇಡೀ ತಾಲೂಕಿನಲ್ಲಿರುವಂಥ ಯಾರೇ ವೈದ್ಯಕೀಯ ಡಾಕ್ಟರ್ ಇರ್ಬೋದು, ನೀವು ಈ ಈ ಕ್ಲಿನಿಕ್ಗೆ ಬಂದು ನಾನು ನನ್ನ ಒಂದು ಅವರು ಅಥವಾ ಎರಡು ಅವರು ಸೇವೆ ಮಾಡ್ತೀನಿ ಅನ್ನೋರು ಕೂಡ ಬರ್ಬೋದು. ಅದೇ ರೀತಿ ಇಡೀ ತಾಲೂಕಿನಲ್ಲಿರುವಂಥ ಯಾರ್ಯಾರು ಆರೋಗ್ಯ ಸೇವೆಯನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಗರಿಷ್ಠ ಆರೈಕೆಯನ್ನು ಪಡ್ಕೊಬೇಕು ಅಂತ ಯಾರಿದ್ದೀರೋ ಅವರೆಲ್ಲರೂ ದಯವಿಟ್ಟು ಈ ಆರೋಗ್ಯ ಸೇವಾ ಕೇಂದ್ರಕ್ಕೆ ಬನ್ನಿ ಅಂತ ಕೇಳ್ಕೊತಾ, ಇದೇ ಸೋಮವಾರದಿಂದ ಅಥವಾ ಮಂಗಳವಾರದಿಂದ ಈ ಆಸ್ಪತ್ರೆ ಉದ್ಯುಕ್ತವಾಗಿ ಎಲ್ರಿಗೂ ಲಭ್ಯ ಇರ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ. ಮುಖ್ಯವಾದ ಉದ್ದೇಶ ಏನು ಅಂದರೆ, ನಾನು ಈಗಾಗಲೇ ಹೇಳಿದ್ದೇನೆ, ಆರೋಗ್ಯ ಕ್ಷೇತ್ರ ಅನ್ನೋದು ಸೇವಾ ಕ್ಷೇತ್ರ ಆಗಿರಬೇಕು. ಆದರೆ ಇವತ್ತು ಆರೋಗ್ಯ ಕ್ಷೇತ್ರ ಅನ್ನೋದು ಒಂದು ದುಂದು ವೆಚ್ಚದ ಮತ್ತು ಅರ್ನಿಂಗ್ ಕ್ಷೇತ್ರ ಆಗೋಗಿದೆ, ಅದನ್ನು ಸಂಪಾದನೆ ಕೇಂದ್ರ ಆಗೋಗಿದೆ. ಅದು ಸೇವೆ ಆಗೇ ಇರಬೇಕು ಅಂತ ಅಂದ್ಕೊಂಡು ಯಾರೆಲ್ಲ ನಮ್ಮ I T B T ಅವರು, ಅವರ ಸುತ್ತಮುತ್ತಲಿರುವಂಥ ಅಪಾರ್ಟ್ಮೆಂಟ್ನಲ್ಲಿರೋರು ಮತ್ತು ಇಲ್ಲಿರುವಂಥ ದಾನಿಗಳು, ಸರ್ಜಾಪುರದ ದಾನಿಗಳು ಎಲ್ಲರೂ ಸೇರಿ ಈ ರೀತಿ ನಾವು ಮಾಡ್ತಾ ಇದ್ದೀವಿ ಅಂತಂದಾಗ ಮುಂದೆ ಬಂದು ನಾವು ಸದಾಕಾಲ ಇದಕ್ಕೆ ಸಹಕಾರಿಯಾಗಿರ್ತೀನಿ ಅಂತ ಎಲ್ಲರ ಸಹಕಾರದೊಂದಿಗೆ, ಎಲ್ಲರ ಬೆಂಬಲದೊಂದಿಗೆ ಇದು ನಿತ್ಯ ನಿರಂತರವಾಗಿ ಸೇವಾ ದೃಷ್ಟಿಯನ್ನಿಟ್ಕೊಂಡು ಈ ಆರೋಗ್ಯ ಸೇವಾ ಕೇಂದ್ರನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮಗೆ ಏನು ಸ್ಟಾಲ್ ಕೇರ್ ಮ್ಯಾನೇಜ್ಮೆಂಟ್ ಇದೆ, ಮೆಡಿಕಲ್ ಮ್ಯಾನೇಜ್ಮೆಂಟು, ಅವರು ಕೂಡ ಇದರ ಭಾಗವಾಗಿ ನಮ್ಮ ಜೊತೆಲಿ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೂ ನಾನು ನಿಜವಾಗ್ಲೂ ಧನ್ಯವಾದ ಸಲ್ಲಿಸಬೇಕು. ಯಾಕಂದರೆ ಅವರು ಮನಸ್ಸು ಮಾಡಿದರೆ ದುಡ್ಡು ಮಾಡುವಂಥ ಕ್ಲಿನಿಕ್ಗಳು ಓಪನ್ ಮಾಡ್ಕೊಂಡು ಅವ್ರು ಇನ್ನೂ ದುಡ್ಡು ಮಾಡ್ಬೋದಾಗಿತ್ತು. ಅದು ಸೇವೆಯಲ್ಲಿ ನಮ್ಮದು ಒಂದು ಭಾಗ ಇರಲಿ ಅಂತ ಅವ್ರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದ. ಮುಖ್ಯವಾಗಿ ನಮ್ಮ ಸರ್ಜಾಪುರ ಸಿಟಿಸನ್ಸ್ ಫೋರಮ್ನ ಏನು ಕೋರ್ ಸದಸ್ಯರಿದ್ದಾರೆ, ಅವರು ಯಾವುದೇ ಪ್ರತಿಫಲಾಪೇಕ್ಷವನ್ನು ಬಯಸದೆ ಅವರು ನಿರಂತರವಾಗಿ ಸೇವೆನೇ ನಮ್ಮ ಧರ್ಮ, ನಮಗಿನ್ಯಾವುದು ಪ್ರತಿಫಲಾಕ್ಷ ಬೇಡ ಅಂತ ಹೇಳಿ ಅವರ ದುಡಿಮೆಯಲ್ಲಿ ಒಂದು ಭಾಗವನ್ನು ಈ ಆರೋಗ್ಯ ಸೇವಾ ಕೇಂದ್ರಕ್ಕೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಮತ್ತು ನಮ್ಮ ಮಾತೆಯರು ಯಾರು ನಮ್ಮ ಜೊತೆಲಿದ್ದಾರೆ ಅವ್ರಿಗೂ ನಾನು ಚಿರಋಣಿಯಾಗಿರ್ತೇನೆ. ಸೇವಾ ಕೇಂದ್ರ ಸರ್ಜಾಪುರ ಪಂಚಾಯಿತಿ ಬಳಿಯ ಬಜಾರ್ ಸ್ಟ್ರೀಟ್ನಲ್ಲಿ ಸುಶೀಲಮ್ಮ ಕಾಂಪ್ಲೆಕ್ಸ್ ಏನು ಸಪ್ತಗಿರಿ ಡೆಂಟಲ್ ಹಾಸ್ಪಿಟ್ಲ್ ಇದೆ, ಅದರ ಕೆಳಗಡೆ ಈ ಆರೋಗ್ಯ ಸೇವಾ ಕೇಂದ್ರ ಇರುತ್ತೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳು ಗಂಟೆವರೆಗೂ ಈ ಸೇವಾ ಆರೋಗ್ಯ ಸೇವಾ ಕೇಂದ್ರ ತೆರೆದಿರ್ತದೆ. ದಯವಿಟ್ಟು ತಾಲೂಕಿನ ಎಲ್ಲ ನಾಗರಿಕರು ಈ ಸೇವೆಯನ್ನ ನಮ್ಮ ಸೇವಾ ಆರೋಗ್ಯ ಸೇವಾ ಕೇಂದ್ರದ ಫಿಸಿಷಿಯನ್ ಪ್ರತಿದಿನ ಇರ್ತಾರೆ, ಡಯಾಬಿಟಿಷಿಯನ್ ಸ್ಪೆಷಲಿಸ್ಟ್ ಇರ್ತಾರೆ, ಗೈನಕಾಲಜಿಸ್ಟ್ ಇರ್ತಾರೆ, ಮಕ್ಕಳ ಏನು ಸ್ತ್ರೀ ವಿಶೇಷ ತಜ್ಞರಿರ್ತಾರೆ, ಮಕ್ಕಳ ತಜ್ಞರಿರ್ತಾರೆ, ಅದೇ ರೀತಿ ಕಣ್ಣಿಗೆ ರಿಲೇಟೆಡ್ ಡಾಕ್ಟರ್ ಇರ್ತಾರೆ, ಮತ್ತು ಡರ್ಮಟಾಲಜಿಸ್ಟ್ ಏನು ಸ್ಕಿನ್ನಿಗೆ ಚರ್ಮಕ್ಕೆ ಸಂಬಂಧಪಟ್ಟಂಥ ಡಾಕ್ಟರ್, ಮೂಳೆ ಡಾಕ್ಟರ್, ಆರ್ಥೋಪೆಡಿಷನ್ ಮೂಳೆ ತಜ್ಞರು ಇರ್ತಾರೆ. ಅದೇ ರೀತಿ ಹೃದ್ರೋಗ ತಜ್ಞರು, ಯಾಕಂದ್ರೆ ಡಾಕ್ಟರ್ ಮಂಜುನಾಥ್ ಅವರು ಅವರ ಅಪಾಯಿಂಟ್ಮೆಂಟ್ ಸಿಗೋದು ಮತ್ತು ಅವ್ರನ್ನ ಅಲ್ಲಿ ಹೋಗಿ ಭೇಟಿಯಾಗೋದು ತುಂಬಾ ಕಷ್ಟ ಆಗುವಂಥ ಸಂದರ್ಭದಲ್ಲಿ ಅವರೇ ಇಲ್ಲಿ ಬರ್ತಾರೆ. ಅವರು ಕೂಡ ಈ ಆರೋಗ್ಯ ಸೇವಾ ಕೇಂದ್ರದ ಒಂದು ಭಾಗ ಆಗಿರ್ತಾರೆ. ನನ್ನ ಅಂದಾಜಿನಲ್ಲಿ ಎಲ್ಲ ರೀತಿಯ ಏನು ಕಾಯಿಲೆಗಳಿಗೆ ಇಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ. ಅದು ಗಿವನ್ ಟೈಮ್ ಇಲ್ಲಿ ಹಾಕಿರ್ತೀವಿ, ಯಾವತ್ತು ಯಾವತ್ತು ಯಾರ್ಯಾರು ಅವೈಲೇಬಲ್ ಇರ್ತಾರೆ ಅಂತ. ಆ, ಅದನ್ನ ನೋಡ್ಕೊಂಡು ದಯವಿಟ್ಟು ಎಲ್ಲರೂ ಬಂದು ಈ ಸೇವೆಯನ್ನ ಪಡ್ಕೊಳ್ಬೇಕಾಗಿ ನಾನು ಕೇಳ್ಕೊತೇನೆ.
ಏನು ಹೇಳ್ಬೇಕಂದ್ರೆ, ಅಮಿ ಮೇಡಮು ಮತ್ತು ಪುನೀತ್ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ <clears throat> ಬರೀ ಫಿಫ್ಟಿ ರುಪೀಸ್ಗೆ ಈಗ ಕನ್ಸಲ್ಟೇಷನ್ ಸಿಗ್ತಾ ಇದೆ ಎಲ್ರಿಗೂ. ಅದು ಆ್ಯಕ್ಚುಲಿ ನಮಗೂ ಸಹಾಯ ಆಗ್ತಾಯಿದೆ. ಡಾಕ್ಟರ್ಸ್ಗೂ ತುಂಬ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ತೊಗೋತಿದ್ದಾರೆ ಇಲ್ಲಿ. ಆಮೇಲೆ ಬೇರೆ ಪ್ರೊಫೆಷ್ನಲ್ಸು ಬರ್ತಿದ್ದಾರೆ, ಜನರಲ್ ಸರ್ಜನು, ಗೈನಕಾಲಜಿಸ್ಟು ಮತ್ತು ಪಿಡಿಯಾಟ್ರಿಷನು ಇದ್ದಾರೆ ನಮ್ಮ ಹತ್ರ. ಇನ್ನೊಂದೇನೆಂದರೆ, ಒ ಪಿ ಡಿಯಲ್ಲಿ ನಮಗೆ ಆಂಬುಲೆನ್ಸ್ ಸರ್ವಿಸು ಸಿಗ್ತಾ ಇದೆ. ಒ ಪಿ ಡಿ ಇದ್ದರೂ ಕೂಡ, ಕ್ಲಿನಿಕ್ ಅಂತ ಹೇಳಿ ಹಾಸ್ಪಿಟ್ಲ್ ಇಲ್ಲ, ಬಟ್ ಆದರೂ ಆಂಬುಲೆನ್ಸ್ ಸರ್ವಿಸ್ ಸಿಗ್ತಾ ಇದೆ ಅಲ್ಲಿ.
On behalf of the entire Stalcure Medical Management team, we would really like to thank the complete S C F team and the people standing out here to giving us the opportunity to be a part of such a charitable event. Uh, our doctors, our team is totally well equipped and uh, well experienced to handle all such cases. The way Bharatji just said, the pediatricians, gynecologists, general physicians, and some other departments which are required on the emergency basis. We would have doctors rolling in, rolling out every time and now, uh, from morning ten to evening nine for now. And thereafter, depending upon the requirements, we would shift over the doctors and we will make uh, more, uh, you know, specialities to be open here. So we thank uh, the entire S C F team for the opportunity that we have got for now.